Audio Jungle. Audio Jungle.
Hunsur ತಾಲೂಕಿನ ಅಣಗೂರು ರಸ್ತೆ ಕೂಡ್ಲು ಲಕ್ಷ್ಮೀಪುರದಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ದೇವಾಲಯವಿದೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಪೌರ್ಣಿಮೆಗೆ ವಿಶೇಷ ಪೂಜೆಗಳನ್ನು ಏರ್ಪಡಿಸಿರ್ತಾರೆ. ಹಾಗೆಯೇ ವಿಶ್ವಾಸದ ಪೂಜೆ, ತಡೆ ಒಡೆಯುವ ಪೂಜೆ, ವಿಶೇಷವಾಗಿ ವೀಳ್ಯದೆಲೆ ಶಾಸ್ತ್ರವನ್ನು ಹೇಳ್ತಾರೆ. ಇದಕ್ಕೆ ಭಕ್ತರು ಯಾವುದೇ ಹಣವನ್ನಾಗಲಿ ಒಡವೆ ವಸ್ತುಗಳನ್ನಾಗಲಿ ಕೊಡುವ ಹಾಗಿಲ್ಲ. ಉಚಿತವಾಗಿಯೇ ಎಲೆ ಶಾಸ್ತ್ರವನ್ನು ಹೇಳ್ತಾರೆ. ಭಕ್ತರು ದೇವಿಯ ಸನ್ನಿಧಾನದಲ್ಲಿ ಬಂದು ಸಂಕಲ್ಪ ಮಾಡಿಕೊಂಡು ಐದು ವಾರಗಳ ಕಾಲ ದೇವಾಲಯಕ್ಕೆ ಹೋದರೆ ಅವರಲ್ಲಿರುವ ಕಷ್ಟ ಕಾರ್ಪಣ್ಯಗಳು ದೂರವಾಗುವುದು. ರೋಗಗ್ರಸ್ತರು ಬಂದು ತೀರ್ಥ ಸ್ನಾನ ಮಾಡಿದರೆ ಅವರ ರೋಗ ರುಜಿನಗಳು ದೂರವಾಗ್ತವೆ. ಕೈಕಾಲು ನೋವು, ಹರತ, ಗಾಳಿ, ಪೀಡೆ, ಪಿಶಾಚಿಗಳು ಕಾಟವಿದ್ರೆ ತಡೆ ಹೊಡೆಯುವುದರ ಮೂಲಕ ಆ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ತೇವೆ ಅಂತ ಅರ್ಚಕರಾದ ಶ್ರೀ ಗುಡ್ಡಪ್ಪ ಸ್ವಾಮಿಯವರು ನಮ್ಮ ಕರ್ನಾಟಕ ಸಂಚಾರಿ ಸುದ್ದಿವಾಹಿನಿಗೆ ತಿಳಿಸಿದರು.
ಪೌರ್ಣಮಿ ಮುಗೀತಾ ಇಲ್ಲ, ಹೊಸದಾಗಿ ಮದುವೆ ಆಗಿರುತ್ತೆ.
ಚೇಂಜ್ ಆಗ್ತದೆ.
ಈಗ ಮದುವೆ ಒಂದು ಆರು ತಿಂಗಳು ಆಯ್ತು ಅಷ್ಟೇ.
ಅವ್ರೇನೋ ಮಾತಾಡ್ತಾರೆ.
ಗಂಡನ ನೆಮ್ಮದಿ ಇರೋಕೆ ಆಗ್ತಿಲ್ಲ, ಏನಾದ್ರು ಸಮಾಧಾನ ಮಾಡೋಕ್ಕಾಗ್ತಿಲ್ಲ.
ನೋಡ್ತೀನಿ ನೋಡ್ತೀನಿ ಹೇಳ್ತೀನಿ.
ಅಲ್ಲಿ ಇವ್ರು ಇವರೇ ದೂರ ಇರಬೇಕು.
ಆ ಕಡೆಯಿಂದ ಹೋಗಿ, ಆ ಕಡೆ ಹೋಗಿ, ಆ ಕಡೆ ಕಿಟಕಿ.
ಅವ್ರೇನೋ ಮಾತಾಡ್ತಾ ಇರ್ತಾರೆ, ಇವರೆಲ್ಲ ಹೋಗಿ ಕೇಳಿಸ್ಕೋಬೇಕು ಅವ್ರದ್ದು.
ಮಡಿಕೇರಿಯಿಂದ ಬಂದಿರೋದು. ಏನು ಕೆಲಸ ಮಾಡ್ತಾರೆ ನಿಮ್ಮ ಹಸ್ಬೆಂಡು?
ಇವ್ರೆ
ಸಾಲ ತರ್ಕೊಳ್ಳೋಕೆ ಹೋರಾಟ ಮಾಡೋಕೆ ಹೋದ್ರೆ ಎಲ್ಲ ಥರಕ್ಕೂ ಸಮಸ್ಯೆ ಕಂದಷ್ಟು ನೋವನ್ನು ಕೊಡಬೇಕು.
ತಡ ಹೊಡಿಸ್ಕೊಬನ್ನಿ.
ಅಂದರೆ ಬರೀ ಸಣ್ಣ ಸಣ್ಣ ವಿಷಯನೇ ದೊಡ್ಡ ವಿಷಯ ಐತಿರ್ತದೆ, ಸಣ್ಣ ಸಣ್ಣ ಮಾತು ದೊಡ್ಡ ದೊಡ್ಡ ಐತಿರ್ತದೆ, ಕಿರಿಕಿರಿ ಬರ್ತಾ ಇರ್ತದೆ. ನಾನು ಏನು ಮಾತಾಡ್ತೀನಿ ಅದು ಹೌದು ಇಲ್ಲ ಅಂತ ಹೇಳಿ ಡೈರೆಕ್ಟಾಗಿ ಪ್ರಶ್ನೆ.
ಅಲ್ಲ, ಹೌದು.
ಹ್ಞೂ ಸ್ವಲ್ಪ ದಿನ ಮಾತ್ರ ನಗು ಖುಷಿ ಚೆನ್ನಾಗಿತ್ತು. ಸ್ವಲ್ಪ ದಿನ ಕಳೆದ ಮೇಲೆ ಬರೀ ಸಣ್ಣ ಸಣ್ಣ ವಿಷಯನೇ ದೊಡ್ಡ ವಿಷಯ ಮಾಡೋದು, ಸಣ್ಣ ಸಣ್ಣ ಮಾತು ಯಾವುದನ್ನೂ ಒಂದು ದೊಡ್ಡ ತರಕೊಳ್ಳೋದು, ಯಾವುದೋ ಗರ್ಭಕ್ಕೆ ನೆಮ್ಮದಿ ಕೊಡಕ್ಕೆ ಬರ್ತಾರೆ, ನಗು ಬಿಡೋಕೆ ಚೆನ್ನಾಗಿರಕ್ಕೆ ಕೊಡ್ತಾ ಇಲ್ಲ. ಎಲ್ಲಾದ್ರೂ ಬರೀ ಸಮಸ್ಯೆ ಕೊಡೋದು, ಬರೀ ಸಮಸ್ಯೆ ಇಲ್ಲದ ಥರ ಆಡೋದು, ಬರೀ ಸ ಕಿರಿಕಿರಿ ಮಾಡೋದು, ಜಗಳ ತಗೊಳ್ಳೋದು, ಸಮಸ್ಯೆ ಕೊಡೋದು, ಹೋರಾಟ ಮಾಡೋದು, ಬರೀ ನೆಮ್ಮದಿ ಕೊಡ್ತಾ ಇಲ್ಲ.
ಇಲ್ಲ, ಮಡಿಕೊಂಡಿದ್ದಾರೆ. ಏನಿಲ್ಲ,
ಬೇರೆ ಬೇರೆ ಸಣ್ಣ ಸಣ್ಣ ಮಾತು ದೊಡ್ಡದು ಮಾಡ್ತಾ ಇರೋದು, ಸಣ್ಣ ವಿಷಯ ದೊಡ್ಡ ವಿಷಯ ಮಾಡೋದು, ನಮ್ಮ ಮೇಲೆ ಪ್ರಯೋಗ ಮಾಡೋದು, ನಮ್ಮ ಮೇಲೆ ಅನುಮಾನ ಪಡೋದು, ಈ ಥರ ಚಿತ್ತಾರ ಜಾಸ್ತಿ ಆಯ್ತದೆ. ಈಗ ಗೂಡಲ್ಲಿ ಏನು ಮಾಡೋಕ್ಕೂ ಆಯ್ತಲ್ಲ, ಹೆಂಗೆ ಮಾಡಬೇಕು, ಈಗ ನಂಗೆ ಹಿಂಗಾಯ್ತಲ್ಲ ಅನ್ನೋದು ಜೀವನದಲ್ಲಿ ಬರೀ ಚಿಂತೆ ಆಗ್ಬಿಡುತ್ತೆ ನಿಮ್ಗೆ ಇವಾಗ. ಇವಾಗಲೂ ಹಿಂಗಾಗ್ಬಿಡ್ತಲ್ಲ ಅಂತ
ಅಂದ್ರೆ ತಡ ಹೊಡಿಸ್ಬೇಕು ಈಗ. ಹ್ಞೂ, ಹಿಂಗೆ ಹೊಡೆಸ್ಕೋಬೇಕು.
ನೋವನ್ನು ಪಡ್ತಾ ಇರಬೇಕು, ಮಾನಸಿಕ ತೊಂದರೆ ಪಡ್ತಾ ಇರಬೇಕು, ಮನಸ್ಸಿಗೆ ತೊಂದರೆ ಪಡ್ತಾ ಇರಬೇಕು, ಎಲ್ಲ ಥರಕ್ಕೂ ಕುತೂಹಲ ಪರಿಸ್ಥಿತಿ ತರಬೇಕು. ಗೂಡಲ್ಲಿ ಏನು ಮಾಡೋಕ್ಕೆ ದಾರಿಲ್ಲ, ಸಮಾಧಾನ ಆಗ್ಬೇಕು ಅವರು. ಈಗ ನಾನು ಹೇಳ್ತಾರೆ ನಡಿಬೇಕು, ಎಲ್ಲ ನಾನು ಕೇಳ್ದಾಗ ನಡೆಸ್ಕೊಡ್ಬೇಕು, ಆ ರೀತಿ ನಂಗೆ ಬೇಕು ಅಂತ ಕೇಳ್ತಾ ಇದ್ದೀನಿ ಈಗ ಅವ್ರನ್ನ. ಅವರು ಯಾವುದೋ ನನ್ನ ಮಾತು ತಗೊಳ್ಳಲ್ಲ. ಅವರು ಏನು ಹೇಳಿದ್ರು ಅವ್ರು ಹೇಳ್ದೆ ಒಂಥರ ಐತೆ, ಈಗ ಮಾತಾಡದೆ ಒಂಥರ ಐತೆ, ಚೇಂಜ್ ಆಗ್ಬಿಟ್ಟದೆ ಎಲ್ಲ. ಹ್ಞೂ.
ಈಗ ನೀವು ಹೇಳ್ತಾರ ಬರ್ಬೇಕು ಈಗ. ಮತ್ತೆ
ಮತ್ತು ಏನಾದರೂ ತೊನ್ ಮಾ ಏನಾದರೂ ಮಾಡಿಸಿ ಆ ಥರ ಏನಾದ್ರು ಮಾಡಿರ್ಬೋದಾ ಸ್ವಾಮಿ? ಏನಾದರೂ ದೃಷ್ಟಿಗಳು ಏನಾದರೂ ಇರ್ಬೋದಾ?
ದೃಷ್ಟಿಗಳು ಬಿದ್ದದೆ, ಅದೆಲ್ಲ ಮಾಡಿಸಿರೋದು ಬಿಡೋದೆಲ್ಲ ತಲೆಗಾಕಬೇಡಿ ನೀವು.
ಹ್ಞೂ
ಅವೆಲ್ಲ ನಿಮಗೆ ಆಕತ ಆಕತ ಅದು ತೊಂದರೆನೇ ಆಗುತ್ತೆ ಹೊರತು ಯಾವುದನ್ನು ಬಿಡಲ್ಲ.
ಹ್ಞೂ
ಅವ್ರು ಮಾಡಿದರೆ ಅದಕ್ಕೆ ಅವರೇ ಅನುಭವಿಸ್ತಾರೆ. ತಾಯಿ ಹತ್ರಕ್ಕೆ ಬಂದ್ರೆ ಅದಕ್ಕಾಗಿ ನೀವು ಅದು ನಿಮ್ಗೆ ಒಳ್ಳೇದಾಗಬೇಕು, ನಿಮ್ಮ ಯಾವ್ದಾಗ ಕೇಳಬೇಕು, ನೀವು ಯಾವಾಗ ಏನು ಮಾಡಬೇಕು ಅದನ್ನ ನಡೆಸ್ಕೊಡ್ಬೇಕು, ನೀವು ಹೇಳ್ದಾಗ ಬರಬೇಕು, ಅಷ್ಟು ಬರಬೇಕು ಅಷ್ಟೇ.
ಓಕೆ. ಓಕೆ, ನನಗೆ ನನಗೆ ಇವರು ಚೆನ್ನಾಗಿರ್ಬೇಕು ಅಷ್ಟೇ, ಗಂಡ ಹೆಂಡತಿ ಮೇನ್ ಚೆನ್ನಾಗಿ.
ಈಗ ಅದನ್ನೇ ಕಣವ ನಾನು ಹೇಳ್ತಾರೆ, ಅದನ್ನೇ ಈಗ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು.
ಹೌದು.
ಎರಡು ದಿನ ಚೆನ್ನಾಗಿರೋ, ಎರಡು ದಿನ ಸತ್ತರೆ ಮತ್ತೆ ಜಗಳ ಆಗ್ತಿದ್ರೆ, ಮತ್ತೆ ಒಂದು ದಿವಸ ಚೆನ್ನಾಗಿರ್ತಾರೆ, ಮತ್ತೆ ಸಾಯಂಕಾಲ ಆಗ್ತಿರ್ತೀವಿ. ತಿರ್ಗಾ ಒಂದು ದಿವಸ ಆದ್ರೆ ಒಂದು ದಿವಸ ನೋವು, ತಿರ್ಗಾ ಒಂದು ದಿವಸ ಮೂರು ದಿನ ಚೆನ್ನಾಗಿರ್ತಾರೆ, ಮತ್ತೆ ರಿಪೋರ್ಟ್ ಉಲ್ಟಾ ಪಟ್ಟು ತಿರ್ಗೋದು, ತಿರ್ಗಾ ಒಂದು ಸ್ವಲ್ಪ ಬೇಕಾಗಿಲ್ಲ ಅನ್ನೋದು, ಸ್ವಲ್ಪ ಬೇಕು ಅನ್ನೋದು, ಈ ಥರ ಆಗೋಗ್ಬಿಡುತ್ತೆ ಈಗ. ಅದೇ ನಿನಗೆ ಒಂದು ಆಗ್ಬಿಟ್ಟದೆ.
ಮತ್ತು ಇವಳಿಗೆ ಸಹ ಸಿಟ್ಟು ಜಾಸ್ತಿ ಸ್ವಾಮಿ, ಸಿಟ್ಟು ಜಾಸ್ತಿ, ಮಾತನ್ನು ತಿರುಗಿ ಮಾತಾಡೋದು ಜಾಸ್ತಿ ಇವಳು ಸಹ.
ಅದನ್ನೇ ಕೋಪ ಕೋಪ ಸಣ್ಣ ಸಣ್ಣ ವಿಷಯ ದೊಡ್ಡ ದೊಡ್ಡಾಗಿ ಉಲ್ಟಾ ಪಲ್ಟಾ ತಿರುಗತ್ತಾರೆ ಅಂತ ಚೇಂಜ್ ಆಯ್ತದೆ, ಏನಾಗಲ್ಲ, ಸರಿ ಆಯ್ತದೆ.
ಹ್ಞೂ.
ತಾಯಿ ಹತ್ರ ನೀವು ಹೇಳ್ದಾಗೆ ಬರ್ತದೆ, ನೀವು ಹೇಳ್ದಾಗೆ ಕೇಳ್ತಾರೆ, ಅವಳೇ ಕೇಳಿಸ್ಕೊಳ್ಳೋ ತಡ ಹೊಡಿಸಿ ಎದ್ದಳವ ಕೈ ಮುಗಿರಿ, ನಿಮ್ಗೆ ಏನು ಬೇಕೋ ಅದು ನಡೀತಿದೆ. ಏನು ಹೆಸರು ನಿಮ್ಮದು?
ಶ್ರೀನಿವಾಸ.
ಏನು ಯಾವಾಗಿನ ಸರ್ ನೀವು?
ಆದರೆ ಒಂದು ಎರಡು ಮೂರು ತಿಂಗಳಿಂದ, ಒಂದು ಐದಾರು ತಿಂಗಳಾಯಿತು. ಬರ್ತಾ ಬರ್ತಾ ಜಾಸ್ತಿ ಆಗ್ಬಿಟ್ಟಿದೆ.
ಯಾವರು ಯಾವ ಊರು ಅಂದ?
ಈ ಕಡೆ ಜಾಬ್ ಜಾಬ್
ಜಾವಣಗೆರೆ. ಏನು ವ್ಯವಹಾರ ಮಾಡೋದು ನೀವು?
ವ್ಯವಸಾಯ.
ಏನು
ಏನು ಆಸ್ಪತ್ರೆ ಇದ್ದೋ ಇಲ್ಲ
ಹಾಸ್ಪಿಟಲ್ ಎಲ್ಲ ತೋರ್ಸಾಗಿದೆ, ಇನ್ನೇನು ತೋರಿಸ್ತೀರಿ?
ಆಮೇಲೆ ಅವು ಇವು
ಇರಲಿ ಅಪ್ಪ, ಯಾವುದು ಇದ್ದರೂ ಏನು ತಲೆ ಕೆಡ್ಸ್ಕೊತೀರಿ?
ಹ್ಞೂ
ಈ ಬಂದರೆ ಸರ್ಪಡಿಸ್ಕೊಡ್ತೀನಿ, ಒಳ್ಳೇದಾಗಬೇಕು ಒಳ್ಳೇದಾಗಬೇಕು ಅಷ್ಟೇ ಕೆಲಸ.
ಹ್ಞೂ
ಸುಮ್ಮನೆ ಯಾಕೆ ಹಣ ಖರ್ಚು ಮಾಡ್ಕೊಂಡು ಸರ್ ಇದು ಮಾಡ್ತೀರಿ ನೀವು?
ಹ್ಞೂ
ಅದು ಇದು ಏನು ಮಾಡ್ಕೊಡಲ್ಲ ನಿಮಗೆ, ಎಲ್ಲ ಸರಿ ಮಾಡಬೇಕು, ಒಳ್ಳೇದು ಮಾಡ್ಬೇಕು, ಅಷ್ಟು ಮಾಡ್ಕೊಡ್ತೀನಿ.
ಹ್ಞೂ
ತಾಯಿನೇ ಮಾಡ್ಕೊಡ್ತಾರೆ, ಏನು ತಲೆ ಕೆಡ್ಸ್ಕೊಬೇಡಿ.
ಆರೋಗ್ಯ ಒಂದು ಸರಿ ಆಗ್ಬೇಕಲ್ಲ ಸರ್.
ಅದೇ ಬರ್ತಿರೋದು ಸುಸ್ತು ಅನ್ನೋದು, ಸಂಕಟ ಅನ್ನೋದು, ಕೈ ಕಾಲು ಸೆಳ್ತ ಅನ್ನೋದು, ಹೊಡ್ತ ಅನ್ನೋದು, ಮೈಕೈ ನೋವು, ಭಾರ ಬರೋದು, ಉಸಿರು ಕಟ್ಟಾಗೋದು, ಉಸಿರು ಕಟ್ಟಾಗೋದು.
ನರ ಮೈಯೆಲ್ಲ ಮಲ್ಗೋಕೆ ಐತಿಲ್ಲ.
ಯಾವಾಗ ಹೋಯ್ತಿರ್ತೀನಿ ನೀವು ಅದನ್ನು ಹೇಳ್ಬೇಕು ನೀವೀಗ. ನಾನು ಏನು ಹೇಳ್ತೀನಿ ಅದನ್ನು ಹೌದು ಇಲ್ಲ ಅಂತೇಳಿ ಮಾತಾಡಿ.
ಹ್ಞೂ
ಡೈರೆಕ್ಟ್ ಡೈರೆಕ್ಟ್ ಪ್ರಶ್ನೆ ಡೈರೆಕ್ಟಾಗಿ ಉತ್ತರ ಇದೆ ಇಲ್ಲಿ. ಸುಸ್ತು ಅನ್ನೋದು, ಸಂಕಟ ಅನ್ನೋದು, ಕೈ ಕಾಲು ಸೆಳ್ತ ಅನ್ನೋದು, ಹೊಡ್ತ ಅನ್ನೋದು, ಮೈ ಕೈ ನೋವು, ಭಾರ ಬರೋದು, ಎಳ್ತ ಬರೋದು, ಮೈ ಉಸಿರು ಕಟ್ತಾ ಉಸಿರು ಕಟ್ಟೋದು, ತೊಂದರೆ ಆಗೋದು, ಈ ಥರ ಕಾಡ್ತಿರ್ತದೆ.
ಹ್ಞೂ ಹ್ಞೂ
ದಿನಕ್ಕೊಂಥರ ಚೇಂಜ್ ಆಯ್ತದೆ, ಗಳಿಗೊಂಥರ ಚೇಂಜ್ ಆಗೋದು. ಯಾವುದೇ ಕಡೆ ಹೋದ್ರು ಹಾಸ್ಪಿಟಲ್ ತೋರ್ಸೋಕೆ ಹೋದ್ರು ಏನೂ ಇಲ್ಲ ಅಂತ ಬರ್ತದೆ.
ಹ್ಞೂ
ಮದ್ದನ್ನು ಮನೆಗೆ ಹೋದ್ರು ತೋರಿಸಿದ್ರು ಏನೂ ಇಲ್ಲ ಅಂತ ಬರ್ತದೆ. ಖುಷಿದ್ದಾಗ ತಿರ್ಗಿ ಮತ್ತೆ ಇವಾಗ ಚೆನ್ನಾಗಿರುತ್ತೆ, ನಾಳೆ ಜೊತೆ ಹೋಗ್ಬಿಡ್ತೀನಿ ಅವರು ತಿರ್ಗಿ ಮತ್ತೆ ಬೀಳ್ತಾರೆ, ತೊಂದರೆ ಆಯ್ತಿರ್ತದೆ.
ಹ್ಞೂ
ಯಾವುದೇ ಮಾಡೋಕ್ಕೂ ದಾರಿಗಲ್ಲ, ಬೆನ್ನು ಬೆಂಗ್ರ ಆಗ್ಬಿಡೋದು, ಮೊಣಕಾಲು ನೋವು, ಈ ಥರ ಮೈಯೆಲ್ಲ ಹೊಡ್ತ ಬರೋದು ಜಾಸ್ತಿ ಆಗೋದು, ಇದೇ ಕಾಡ್ತಾ ಇರ್ತದೆ.
ಹ್ಞೂ
ಸದಾ ಅನುಪಸ್ಥಿತಿ ಏನೇ ಮಾಡೋ ದುಡ್ಡು ಕಾಸು ಕೈ ಸಿಕ್ಕಲ್ಲ, ಎಷ್ಟೇ ಮಾಡಿದ್ರು ಉಳಿತಾ ಇಲ್ಲ.
ಹ್ಞೂ
ಯಾವುದೇ ಮಾಡಿದ್ರು ಯಾವಾರ ಕೈ ಹಾಕಿದ್ರು ಬರೀ ಕೆಳಗೆ ಲಾಸ್ ಲಾಸ್ ಅಂತ ಬರ್ತದೆ, ಲಾಸು ಅಂತ ಬರ್ತದೆ, ಅಲ್ಲಿ ಲಾರ ಅಂತ ಬರ್ತದೆ. ಮತ್ತೆ
ಅದೇ ಈಗ ನರ ಪ್ರಾಬ್ಲಮ್ ಆಗೈತೆ.
ಈಗ ಏನು ಅಂದ್ರು ನಿಮ್ಗೀಗ? ಅದೇ ನರ ಅಂದ್ರೆ ನರ ನರ ಕೂತ ಅಂತ ವೀಕ್ನೆಸ್, ನರ ನರ ಕೂತ ಅಂತ ಬಂದ ನಿಮ್ಗೆ ರಿಪೋರ್ಟ್ ಅಷ್ಟೇ.
ಫೋನ್ ಮಾಡ್ತೀವಿ. ನಿಮ್ಮೇಲೆ ಕೊಟ್ಟಿದ್ರು ಎಷ್ಟು ಕೊಟ್ಟಿದ್ರು?
ಅದು ಬಿಟ್ರೆ ಅದೇ ಸರ್ ಮಾಡ್ಕೊಡ್ತೀನಿ ಈಗ. ಮತ್ತೆ ನೀವು ನೋಡಿ, ನಿಮ್ಗೆ ದುಡ್ಡು ದುಡ್ಡು ಜಾಸ್ತಿ ಹೋಯ್ತಿರ್ತದೆ, ಸಾಲಕ್ಕೆ ಜಾಸ್ತಿ ಹೋಯ್ತೆ ಹೊರತು ಹತ್ತು ರೂಪಾಯಿ ಸಂಪಾದನೆ ಮಾಡಿ ಉಳಿಸ್ಕೊಳಕ್ ಆಯ್ತಲ್ಲ, ಹತ್ತು ರೂಪಾಯಿ ಆದಾಯ ಮಾಡಿ ಉಳಿಸ್ಕೊಳಕ್ ಆಯ್ತಲ್ಲ ಅಂತ ಹೇಳ್ತಾರೆ ನಿಮ್ಗೆ.
ಏನು ಮಾಡಬೇಕು ಸ್ವಾಮಿ?
ಅದು ಏನು ಶಾಸ್ತ್ರದಲ್ಲಿ ಹೇಗಿರಿ ನೀವು?
ಮನೇಲಿ ಪೂಜೆ ಮಾಡಿ ಮಕ್ಕಳು ವಿದ್ಯಾಭ್ಯಾಸ.
ದೇವ್ರ ಮನೇಲಿ ಇಡ್ಬೋದಾ? ಎರಡು ಜ್ಯೂಸ್ ಮಾಡಬೇಕಾ?
ನಾನು ಏನು ಹೇಳ್ತೀನಿ ಶಾಸ್ತ್ರದಲ್ಲಿ ಹೇಗಿರ್ಬೇಕು ನೀವು?
ಇನ್ನೊಂದು.
ಎರಡು ಜ್ಯೂಸ್ ಮಾಡಿ ಒಂದ್ ದೇವ್ರ ಮನೆ ಪೂಜೆ ಮಾಡಿ.
ಮಕ್ಕಳು ಭವಿಷ್ಯ ಚೆನ್ನಾಗಿದೆ, ಅದ್ರ ಮಕ್ಕಳು ಭವಿಷ್ಯ ತೊಂದರೆ ಸಾರು ಈಗ ಸರಿ, ಸಾರ ಹೊಡ್ಕೊಂಡ್ಮೇಲೆ ಯಾವಾರ ಕೈ ತೊಂದ್ರೆ, ಗಡ್ಡ ತೊಂದರೆ ಅದೆಲ್ಲ ಆಗೈತಾ?
ನಾನು ಅದೇ ಹೇಳ್ತಿರೋದು, ಮೊದಲೇ ಜಾತ್ರೆ ಹೋಗ್ತಾರೆ ನಾವು. ಇಷ್ಟು ಚಿಕ್ಕರು ಅಂತ ಸಾಕು ಅನ್ಕೋತದೆ ಈಗ.
ನಡ ನೋವು ಕೆಳಕ್ ಬೇಕಾದ್ರೆ ಎದ್ದೊಳಕಲ್ಲ, ಮೇಲ್ ಎದ್ದೊಳಕಲ್ಲ, ಆ ಥರ ಆಗೈತೆ ನಿಮ್ಗೆ.
ಇಲ್ಲ, ಇಲ್ಲಿ ಅದಲ್ಲ, ಅದು ಚಿಕ್ಕರು ಸಾಕು ಈಗ. ಹ್ಮ್ ಈ ತರ ಯಾರೋ ಗೊತ್ತು ವಿಡಿಯೋ ಮಾಡ್ತಾರೆ ಮತ್ತು ಕೂಡಲೇ ಇರ್ಬೋದು.
ಈಗ ನಡ ನಿಮ್ಗಾಯ್ತಾ?
ಸಾಕು.
ನಿಜ ಇಟ್ಕೊಳ್ಳಿ ಕೈಗೆ. ಅಲ್ಲಿ ಬೆಂಡು ಕೂತ್ಬಿಟ್ಟು ತಡ ಹೊಡಿಸ್ಕೆ ಬಂದು ಈಗಲೇ ನಮ್ಗೆ ಹೇಳ್ಬೇಕು ನೀವು, ನೋವು ಕಮ್ಮಿ ಆಯ್ತಾ ಇಲ್ವಾ ಅಂತ. ಹಿಂದ್ಬಿಡಿ, ಎದ್ದೊಳಿ. ಆಯ್ತು, ಕೂತ್ಬಿಟ್ಟು.
Audio Jungle. Audio Jungle.